ಈ Darshan and team gang whatever ಇನ್ನಷ್ಟು ಸಂಕಟ ಬಂದಂಗೆ ಕಾಣಿಸ್ತಾ ಇದೆ ಸದ್ಯಕ್ಕೆ ಲಭ್ಯವಿರುವ ಮಾಹಿತಿಗಳ ಆಧಾರದಲ್ಲಿ. ಅಫ್ಕೋರ್ಸ್ ಈ ಎಲ್ಲ ಸಾಕ್ಷ್ಯಗಳು ಮಾಹಿತಿಗಳು ನಾಳೆ ಕಾನೂನಿನ ಪ್ರಕಾರದಲ್ಲಿ ನ್ಯಾಯಾಲಯದ ದೃಷ್ಟಿಕೋನದಿಂದ ಸಾಬೀತಾಗಬೇಕು. ಬಂಧನವಾದ ಐವತ್ತು ದಿನಗಳ ಬಳಿಕ ಎಫ್ ಎಸ್ ಎಲ್ ವರದಿ ಪೊಲೀಸರು ಕೈ ಸೇರ್ಕೊಂಡಿದೆ. ಈ ದರ್ಶನ್ ಗ್ಯಾಂಗಿನಿಂದ ಚಿತ್ರಹಿಂಸೆ, ನರಕಯಾತನೆ ಅನುಭವಿಸಿ ಆ ವ್ಯಕ್ತಿ ರೇಣುಕಾಸ್ವಾಮಿ ಸಾವನ್ನಪ್ಪಿರುವುದು ಹೇಗೆ ಎಂಬುದು ವರದಿಯಲ್ಲಿ ಇದೆ ಅಂತ ಹೇಳ್ತಿದ್ದಾರೆ. ಒಂದು ರೀತಿ ಆ ವರದಿಯನ್ನೇ ಸರಿಯೆಂದು ಒಪ್ಪುವುದಾದರೆ ನರರಾಕ್ಷಕರಂತೆ ಈ ಗ್ಯಾಂಗ್ ವರ್ತಿಸಿದೆ ಎಂಬುದಂತೂ ನಿಶ್ಚಿತ. ಎಲ್ಲರೂ ಅಲ್ಲದಿದ್ದರೂ ಕೆಲವರು ಗ್ರೇಡ್ ವೈಸ್ ಇರಬೇಕು. ಮನಸ್ಸೋ ಇಚ್ಛೆ ಹಲ್ಲೆ ಮಾಡಲಾಗಿದೆ, ಲಾರಿ ಒಂದಕ್ಕೆ ತಲೆಯನ್ನು ಗುದ್ದಿಸಿ ಕೊಂದಿದೆ ಅಂತ ಕೂಡ ಆ ವರದಿನಲ್ಲಿ ಹೇಳ್ತಾ ಬರ್ತಿದ್ದಾರೆ. ಅಂದರೆ ವಿವರಣೆ, ವರದಿ ಹೇಗಾಗಿದೆ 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 ಸಾವುಗಳು ಸಾವು ಅನ್ನೋಕ್ಕೆ.
ಕಾಸ್ ಆಫ್ ಡೆತ್.
ಈ ಮಧ್ಯೆ ಯಾರೋ ನಟ ಯಶಸ್ಸು ಸೂರ್ಯ ಅವರಿಂದಲೂ ಕೋರ್ಟ್ ಮುಂದೆ ಒನ್ ಸಿಕ್ಸ್ಟಿ ಫೋರ್ನಲ್ಲಿ ಹೇಳಿಕೆಯನ್ನು ಪೊಲೀಸರು ಕೊಡಿಸಿದ್ದಾರೆ. ಸರಿ, ಅದೇನೊಂದು ಹೇಳಿಕೆ ಕೊಡಿಸಿದ್ದಾರೆ, ಅದು ಕೊಡಿಸ್ಲಿ ನೋಡೋಣ. ಈ ಎಫ್ ಎಸ್ ಎಲ್ ವರದಿಯ ಮುಖ್ಯಾಂಶಗಳು ಏನಿರಬಹುದು ಅಂತಂದರೆ, ರೇಣುಕಾಸ್ವಾಮಿ ಎಂಬ ವ್ಯಕ್ತಿಯ ಎದೆಯ ಎಲುಬು ಮುರಿದಿದೆ, ಅಂದರೆ ಗುದ್ದಿದಾರೋ ಬಡ್ದಿದಾರೋ ಬಾರಿಸಿದಾರೋ ಬಡಿಗೆಯಿಂದ ಜಜ್ಜಿದಾರೋ ಏನೋ ಒಂದು ಮಾಡಿದ್ದಾರೆ ಇವರುಗಳು ಅಂತ ವರದಿ.
ಹೌದು ಹೌದು
ಯಾರು ಮಾಡಿದ್ದಾರೆ? ಗ್ಯಾಂಗ್ನಲ್ಲಿರುವ ಯಾರು ಬೇಕಾದರೂ ಮಾಡಿರಬಹುದು, ಬಟ್ ಯಾರೋ ಒಬ್ಬರು ಮಾಡಿರಬೇಕು, ಅಷ್ಟು ಮಾತ್ರ ನಿಜ.
ಹೌದು
ಬೆನ್ನು ಮೂಳೆಗೆ ಹಾನಿಯಾಗಿದೆ, ಬೆನ್ನು ಮೂಳೆಗೆ ಓಕೆ, ಶ್ವಾಸಕೋಶಕ್ಕೆ ಒಂದು ಮೊಳೆ ಚುಚ್ಕೊಂಡಿದೆ ಅಂತಾರೆ. That's amazing. ಇದು ತಲೆಗೆ ಗಂಭೀರ ಗಾಯ, ಮೆದುಳಿನಲ್ಲಿ ರಕ್ತಸ್ರಾವ, ವೃಷಣದಲ್ಲಿ ರಕ್ತಸ್ರಾವ, ಮೊಣಕಾಲು ಮುರಿತ. ಇದೆಲ್ಲ ಆದಾಗ ಯಾರಾದರೂ ಬದುಕಿದ್ದಿದ್ದರೆ ಅವನು ಮನುಷ್ಯನಲ್ಲ.
ಹೌದು, ಇಷ್ಟೆಲ್ಲ ಓದೋತೀನಿ,
ಇಷ್ಟೆಲ್ಲ ಆದ ಮೇಲೆ ಅವನು ಬದುಕಿದ್ದಿದ್ದರೆ ಅವನು ಮನುಷ್ಯನಲ್ಲ. ಒಂದು ವೇಳೆ ಬದುಕಿದ್ದಿದ್ದರೂ ಪ್ರಯೋಜನವಿಲ್ಲ, ಅಷ್ಟು ಡ್ಯಾಮೇಜ್ ಆಗೋಗಿದೆ ಅದು ಬಾಡಿ.
ಅಷ್ಟು ಡ್ಯಾಮೇಜ್ಗಳಾಗಿದೆ.
ದರ್ಶನ್ ಅವರ ಮೇಲೆ ಬಟ್ಟೆ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆ ಇದೆ ಎಂಬುದು ವರದಿಯ ಒಂದು ಭಾಗ.
ಹೌದು,
ಪ್ಯಾಂಟ್ ಮೇಲೆ ಚಿಮ್ಮಿದ ರೀತಿಯಲ್ಲಿ ರಕ್ತದ ಕಲೆ ಪತ್ತೆಯಾಗಿದೆ. ಹಲ್ಲೆಗೆ ಬಳಸಿರಬಹುದಾದ ಲಾಠಿ, ದೊಣ್ಣೆ, ಬೆಲ್ಟು ಅಲ್ಲೆಲ್ಲ ರಕ್ತದ ಕಲೆ ಇದೆ. ಯಾರದ್ದು? ಮೃತ ಮೃತನ ಕಲೆ, ಹಾಂ ಮೃತಂದು.
ರೇಣುಕಾ ಸ್ವಾಮಿ. ಹಾಂ ಹೌದು, ರೇಣುಕಾ
ಈ ಗ್ಯಾಂಗಿನ mobile, C C T V, D V ಆರ್ಗಳನ್ನೆಲ್ಲ retrieve ಮಾಡ್ಕೊಂಡಿದ್ದಾರೆ. ಕೆಲವನ್ನ ಡಿಲೀಟ್ ಮಾಡಲಾಗಿತ್ತು ವಿಡಿಯೋ ಸಂದೇಶಗಳು, ಮತ್ತು ಕೆಲವನ್ನೆಲ್ಲ ಯಾರೋ ತಂತ್ರಜ್ಞರನ್ನ ಕರೆಸಿ ತೆಗೆಸಿದ್ರಂತೆ.
ಸಿ ಸಿ ಟಿ ವಿದು
ಬಟ್ ಎಲ್ಲ ರಿವರ್ಸ್ ಮೆಥಡಲ್ಲಿ ಮತ್ತೆ ರಿಟ್ರೈವ್ ಆಗೋಗಿದೆ. ಅಂದರೆ ಅರ್ಥ, ಸಾಕ್ಷ್ಯಗಳ ಮಹಾಕೋಟೆಯನ್ನೇ ಪೊಲೀಸ್ನವರು ಕಟ್ತಾ ಹೋಗ್ತಿದ್ದಾರೆ. ಅದು ಅಂತಿಮವಾಗಿ ಎಲ್ಲ ಸಾಕ್ಷ್ಯಗಳು ಕಾನೂನಿನ ದೃಷ್ಟಿಕೋನದಿಂದ ಪರಿಶೀಲನೆಗೂ ಇದಕ್ಕೂ ಒಪ್ ಒಪ್ಪಿಸ್ಕೊಳಬೇಕಾಗುತ್ತೆ ಕೋರ್ಟಲ್ಲಿ. ಏನಾಗತ್ತೆ ಅನ್ನೋದನ್ನು ನೋಡಬೇಕು. But from the point of investigation, accused ಯಾರು ಇದ್ಕೊಳ್ಳಿ ಬಿಟ್ಕೊಳ್ಳಿ, from the point of investigation, ಆಮೇಲೆ ಎವಿಡೆನ್ಸನ್ನು ಕಲೆಕ್ಟ್ ಮಾಡಿರೋ ರೀತಿಗೆ ಮತ್ತು ಇದರಲ್ಲಿ ಇನ್ವಾಲ್ವ್ ಆಗಿರುವಂತಹ ದೊಡ್ಡ ಘನತೆವೆತ್ತ ವ್ಯಕ್ತಿಗಳಿರೋದ್ರಿಂದ ಈ ಕೇಸಿನ ವಿಚಾರಣೆ ಮತ್ತು ತೀರ್ಪು ಒಂದಿಷ್ಟು ಕುತೂಹಲದಲ್ಲಿರಬೇಕು ಅನ್ನೋದು ನನ್ನ ನನ್ನ ಲೆಕ್ಕಾಚಾರ.
ಅನಿಸಿಕೆ. ಹಾಂ, ಅಂದರೆ ಚಾರ್ಜ್ ಶೀಟ್ ಸಲ್ಲಿಕೆಗೆ ಇದಿಷ್ಟು ವೆಯ್ಟ್ ಮಾಡ್ತಿದ್ರಾ ಅಂತ ಸರ್? ಈಗ next
ಗೊತ್ತಿಲ್ಲ, I have no idea. ಅವರೇನೋ ಮಾಡ್ಕೊಂಡು ಮಾಡ್ತಾರೆ.
ಅಂದರೆ ಪ್ರಚೋದನೆ ಅಥವಾ ಭಾಗಿಯಾಗಿದ್ರು.
All everything will have to be later proved by the court.
ಈ F S L report ಆಧಾರದ ಮೇಲೆ.
ಯಾವುದಾದ್ರೂ ಅಷ್ಟೇ, ಎಲ್ಲ ಪ್ರೂವ್ ಆಗಬೇಕು.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.